ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಪೂರಿ ಮತ್ತು ಸಾಗು, ಬಾಂಬೆ ಸಾಗು ಅಂತಾರಲ್ಲ, ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದು ಪೂರಿ ಕೂಡ ಸಾಫ್ಟಾಗಿ ಪಫಿ ಥರ ಬರಬೇಕು ಅಂದರೆ ಯಾವ ರೀತಿ ಟ್ರಿಕ್ ಮಾಡಬೇಕು, ಟ್ರಿಕ್ ಯೂಸ್ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಸೊ ಫಸ್ಟಿಗೆ ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹಿಟ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಸಾರಿ, ಅದು ಆಮೇಲೆ ಎಣ್ಣೆನೂ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿ ಯಾವುದೇ ರವೆ ಆಗಲಿ ಅದೆಲ್ಲ ಮಿಕ್ಸ್ ಮಾಡ್ತಾಯಿಲ್ಲ, ಬರೀ ಗೋಧಿ ಹಿಟ್ಟು, ಎಣ್ಣೆ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ಪೂರಿನೂ ಒಂದು ಪಫಿ ಥರ ಬರಬೇಕು ಅಂದರೆ ಅದಕ್ಕೆ ಒಂದು ಕರೆಕ್ಟ್ ಪರ್ಫೆಕ್ಟಾಗಿ ಮಾಡಬೇಕು, ಆವಾಗೆ ಅದು ಬರೋದು. ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡ್ಕೊತ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ಕೊತೀವಿ ಅದೇ ರೀತಿ ಕಲಿಸ್ಕೋಬೇಕು. ತೀರ ಗಟ್ಟಿಯಾಗಿ ನಾದ್ಕೋಬಾರ್ದು, ತೀರ ಮೆತ್ತಗೂ ನಾದ್ಕೋಬಾರ್ದು, ಮೀಡಿಯಮ್ ಆಗಿ ನಾವು ನಾದ್ಕೋಬೇಕು. ಇಲ್ಲಿ ಫಸ್ಟು ಟಿಪ್ಸ್ ಬಂದುಬಿಟ್ಟು ಚೆನ್ನಾಗಿ ನಾದ್ಕೋಬೇಕು, ನಾದ್ಕೊಳೋದ್ರಲ್ಲಿನೂ ಇರುತ್ತೆ. ಸೊ ಇದು ಚೆನ್ನಾಗಿ ನಾದ್ಕೊಂಡ್ಮೇಲೆ ನಾವು ಇದ್ರ ಮೇಲೆ ಆಯಿಲ್ ಅಪ್ಲೈ ಮಾಡೋದು ಕೂಡ ಸೆಕೆಂಡ್ ಟಿಪ್ಸು. ಆಯಿಲ್ ಅಪ್ಲೈ ಮಾಡೋದ್ರಿಂದ ಡ್ರೈನೆಸ್ ಆಗೋದಿಲ್ಲ. ಸೊ ಆಯಿಲ್ ಅಪ್ಲೈ ಮಾಡಬೇಕು, ಆವಾಗ ಚೆನ್ನಾಗಿರುತ್ತೆ. ಸೊ ಆಯಿಲ್ ಅಪ್ಲೈ ಮಾಡಿದ ಮೇಲೆ ಥರ್ಡ್ ಟಿಪ್ಸ್ ಬಂದುಬಿಟ್ಟು ಚೆನ್ನಾಗಿ 10 ನಿಮಿಷ ಚೆನ್ನಾಗಿ ನೆನೆಯಕ್ಕೆ ಬಿಡಬೇಕು. ಆವಾಗೇ ನಿಮಗೆ ವರ್ಕೌಟ್ ಆಗೋದು, ಚೆನ್ನಾಗಿ ಪೂರಿ ಬರುತ್ತೆ. ನೆನೆ ಅಷ್ಟೊತ್ತಿಗೆ ನಾನು ಬಾಂಬೆ ಸಾಗು ಮಾಡೋದನ್ನ ತೋರಿಸ್ಕೊಡ್ತೀನಿ.
ನೆನೆಯಷ್ಟೊತ್ತಿಗೆ.
ಸೊ ಇವಾಗ ಇಲ್ಲಿ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ತಿಕ್ನೆಸ್ಗೋಸ್ಕರ ಇದನ್ನು ನಾನು ತೊಗೊಂಡಿರೋದು. ನೋಡಿ, ಈ ತಿಕ್ನೆಸ್ ಇರಬೇಕು. ಸ್ವಲ್ಪ ವಾಟರ್ ಹಾಕ್ಕೊಂಡು ಈ ರೀತಿ ತಿಕ್ನೆಸ್ ಇರಬೇಕು. ನೆಕ್ಸ್ಟ್ ಇಲ್ಲಿ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸಾಸಿವೆ, ಜೀರಿಗೆ, ಆಮೇಲೆ ಕಡಲೆಬೇಳೆ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಸೊ ಇದಾದಮೇಲೆ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಕರಿಬೇವು ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಒಂದು ಸ್ವಲ್ಪ ನಾನು ಕ್ಯಾರೆಟ್ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದೇ ಹಾಕ್ಕೊಂಡಿದ್ದೀನಿ ಸ್ಮಾಲ್ ಸೈಜ್ದು. ಸೊ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ ನಾನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಟೊಮೊಟೊ ಹಾಕ್ಕೊಂಡಿದ್ದೀನಿ, 1 ಟೊಮೊಟೊ ಹಾಕಿದ್ದೀನಿ. ಅದೆಲ್ಲ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ಕಡಲೆ ಹಿಟ್ಟು ಅದು ನೀರು ಹಾಕಿ ತಿಕ್ನೆಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಸೊ ಅದನ್ನು ಇವಾಗ ಹಾಕಿದ್ದೀನಿ. ಇದು ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನೀವು ಅದನ್ನು ಕಡಲೆ ಹಿಟ್ಟದು ನಾವು ಹಾಕಿದ್ದೀನಲ್ಲ ಅದನ್ನು ಹಾಕಬೇಕು. ಇವಾಗ ನೀರು ಹಾಕಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಶುಗರ್ ಹಾಕಿದ್ದೀನಿ, ಯಾಕಂದರೆ ಖಾರ ಉಪ್ಪು ಎಲ್ಲ ಸ್ವಲ್ಪ ಒಂದು ಎಲ್ಲ ರುಚಿ ಕೊಡುತ್ತೆ ಮಿಕ್ಸ್ ಆಗಿ. ಸೊ ಅದಕ್ಕೆ ಒಂದು ಸ್ವಲ್ಪ ಹಾಕಬೇಕು ಶುಗರು, ಟೇಸ್ಟ್ ಬರುತ್ತೆ. ಆಮೇಲೆ ಒಂದು 5 ಮಿನಿಟ್ಸು ಚೆನ್ನಾಗಿ ಅದು ಬಾಯ್ಲ್ ಆಗುತ್ತೆ, ಚೆನ್ನಾಗಿ ಫ್ರೈ ಆಗುತ್ತೆ. ಅದೆಲ್ಲ ನೀರು ಹಾಕಿದ್ದೀವಲ್ಲ ನೋಡಿ, ಇವಾಗೆಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಆಗಿ ತಿಕ್ನೆಸ್ ಆಗಿ ನೀಟಾಗಿ ಬಂದಿದೆ.
ಎಷ್ಟು ಚೆನ್ನಾಗಿ ಬಂದಿದೆ. ಪೂರಿ ಜೊತೆಗೆ ಮಾತ್ರ ಭಾಳನೇ ಟೇಸ್ಟಿಯಾಗಿರುತ್ತೆ ಇದು ಬಾಂಬೆ ಸಾಗು ಅಂತೀವಲ್ಲ. ಸೊ ಇದಕ್ಕೆ ಈರುಳ್ಳಿ ಸಾಗುನು ಅಂತಾರೆ. ಇವಾಗ ನೆಕ್ಸ್ಟು ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಯಾವಾಗಲೂ ಲಾಸ್ಟಿಗೆ ಹಾಕಬೇಕು. ಇವಾಗ ಚೆನ್ನಾಗಿ ಅದೆಲ್ಲ ಆಗಿದೆ. ಇವಾಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ರೆಡಿ ಆಯಿತು ಬಾಂಬೆ ಸಾಗು. ಇವಾಗ ಅದು ನೆನೆಸಿಟ್ಟಿದ್ದೀವಲ್ಲ ಪೂರಿಗೆ ಅಂತೇಳಿ ಇಟ್ಟು, ಸೊ ಅದು ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ನಾನು ಸ್ಮಾಲ್ ಸ್ಮಾಲಾಗಿ ಹಿಟ್ಟನ್ನು ಸ್ವಲ್ಪ ತೊಗೊಂಡು ಇದಕ್ಕೆಲ್ಲ ಆಯಿಲ್ ಹಚ್ಚಿಟ್ಟಿರಬೇಕು, ಯಾಕಂದರೆ ಒಣಗಿದರೆ ನಮಗೆ ಅದು ಬರೋದಿಲ್ಲ. ಸೊ ನಾವೆಲ್ಲ ಅದಕ್ಕೆ ಸ್ಟಾರ್ಟಿಂಗಲ್ಲೇ ನಾನು ಆಯಿಲೆಲ್ಲ ಅಪ್ಲೈ ಮಾಡಿ ಇಟ್ಟಿದ್ದೆ, ನೆನೆ ಇಟ್ಟಿದ್ದೆ. ಸೊ ಇವಾಗ ನಾನು ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊತ ನಾನು ಲಟ್ಟಿಸ್ಕೋಬೇಕು ನೀಟಾಗಿ. ಅದನ್ನೆಲ್ಲ ಪ್ರೆಷರ್ ಮಾಡಿ ನಾವು ಮಾಡಬಾರ್ದು ಇದನ್ನು. ಸೊ ಪ್ರೆಷರ್ ಮಾಡಿ ಅದ್ರ ಮೇಲೆ ಭಾರ ಬಿಟ್ಟು ನಾವು ಮಾಡೀವಿ ಅಂತಂದರೆ ಅದು ಉಬ್ಬೋದಿಲ್ಲ ಪೂರಿ. ಸೊ ಒಂದು ನೀಟಾಗಿ ಈ ರೀತಿ ಲಟ್ಟಿಸ್ಕೋಬೇಕು. ಅದ್ರ ಮೇಲೆ ಜಾಸ್ತಿ ಭಾರ ಬಿಟ್ಟು ನಾವು ಪ್ರೆಷರ್ ಕೊಟ್ಟು ನಾವು ಮಾಡಬಾರ್ದು. ಆವಾಗೆ ನೀಟಾಗಿ ಪೂರಿ ಕೂಡ ಎಣ್ಣೆಲಿ ಹಾಕಿದಾಗ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಎಣ್ಣೆ ಇಟ್ಟಿದ್ದೀನಿ ಪಕ್ಕಕ್ಕೆ. ಸೊ ಕಾದಿದೆ ಅದು. ಎಣ್ಣೆನೂ ಅಷ್ಟೇ ನೀಟಾಗಿ ಫುಲ್ಲು ಡೀಪಾಗಿ ಎಣ್ಣೆ ಕಾಯಿಸ್ಬಾರ್ದು, ಒಂದು ಮೀಡಿಯಮ್ ಆಗಿ ಇರಬೇಕು. ಎಣ್ಣೆ ಸ್ವಲ್ಪ ಕಾದಿದ ಮೇಲೆ ಇದನ್ನು ನಾನು ಪೂರಿ ಹಾಕಬೇಕು. ಪೂರಿ ಅದು ಹಾಕಿದ ತಕ್ಷಣವೇ ನೋಡಿ ನಾನು ಯಾವ ರೀತಿ ಮಾಡ್ತಾಯಿದ್ದೀನೋ ಅದೇ ರೀತಿ ನೀವು ಕೂಡ ಮಾಡಬೇಕು. ಹಾಕಿದ ತಕ್ಷಣವೇ ಪೂರಿ ಮೇಲೆ ಅದು ಸ್ಪೂನ್ ಅದ್ರ ಮೇಲೆ ಇಟ್ಟು ಮಾಡಬಾರ್ದು. ಸೊ ಪೂರಿನ ಅದು ಹಾಕಿದ ತಕ್ಷಣವೇ ಎಣ್ಣೆನ ಅದ್ರ ಮೇಲೆ ಹಾಕ್ಕೊತಾನೆ ಮಾಡ್ತಾ ಇರಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ನೋಡಿ, ಅದೇ ರೀತಿ ಮಾಡಬೇಕು. ಸೊ ಆವಾಗ ಪೂರಿನೂ ಅಷ್ಟೇ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಉಬ್ಬುತ್ತೆ. ನೋಡಿದ್ರಲ್ಲ, ಇಷ್ಟೇ, ಏನೂ ಇಲ್ಲ. ನಾವು ಮಾಡೋ ಮೆಥಡ್ ಹೆಂಗಿರುತ್ತೆ ಅದ್ರ ಮೇಲೆ ಹೋಗುತ್ತೆ ಅಷ್ಟೇ. ಆದರೆ ಹಿಟ್ಟನ್ನು ಮಾತ್ರ ನೆನೆ ಇಡಬೇಕು ಒಂದು 10 ಮಿನಿಟ್ಸ್. ಸೊ ಆವಾಗ ಹಿಟ್ಟು ಸಾಫ್ಟಾಗಿ ಪಫಿನೆಸ್ ಆಗಿ ಪೂರಿ ರೆಡಿ ಆಗುತ್ತೆ, ಕ್ರಿಸ್ಪಿ ಟೈಪು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿದಾವಲ್ವ ಪೂರಿ. ಸೊ ಪೂರಿ ಮತ್ತು ಬಾಂಬೆ ಸಾಗು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮಾಡಿ ಒಂದು ಟೈಮು. ಸೊ ನನಗೆ ಹೇಗೆ ಬಂತು ಅಂತ ತಿಳಿಸ್ಕೊಡಿ.